ಸೊಲ್ಮೆಲು ಬಂದಲೆ Tuluvanad ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನಿ ರಡ್ಡ್ ಫಂಕ್ಷನ್ ಉಂಡು ಪಂಡ ಒಂಜಿ ಹೊಸಮ್ಮ ದೈವದ ಪ್ರತಿಷ್ಠಾಪನೆ ಮಲ್ಪುನು ನಮ್ಮ ಊರ್ದಕುಲು ನಾನು. ಅಂಚ ಬೊಕ್ಕೊಂಜಿ ನಮ್ಮ ಊರ್ದ ಬಸದಿದ ಒಂಜಿ ವಾರ್ಷಿಕ ಉತ್ಸವ ಐತ ಪ್ರತಿಷ್ಠೆದ ದಿನಲ ವಾರ್ಷಿಕ ಉತ್ಸವಲ ಅಂಚ ರಡ್ಡೆನ್ಲ ಒರಣಿ ಸುಧಾರಿತ್ ಬರ್ಪುನು ಉಂದು. ಫಸ್ಟ್ ಟೈಮ್ ಪೋಪುನು ಬಾರಿ ಸಮಯ ಎಂಕ್ಲು ದುಂಬು ತೂದಿತ್ತಾತೆ ಪೋತುಜಿ ಅಂದು ತೂಲೆ ಅವೇ ಹೊಸಮ್ಮ ದೈವದ ಪ್ರತಿಷ್ಠೆದ ಅವ್ಲೆ ರೋಡ್ ಸೈಡ್ ಇಪ್ಪುನು ಮಿತ್ತೊಡಿಂದ ಅವ್ಲು ಮರ್ದಾಳದ ಕೈತಲ್. ಒಂತೆ ಜನ ಇತ್ತೆರ್ ಎಂಕ್ಲು ಪಂಡ ಖಾಲಿ ಒಂತೆ ಪೂಜೆ ಆದ್ ಪೋಯ ದಾಯೆ ಪಂಡ ಬೊಕ್ಕೊಂಜಿ ಆಡೆಗ್ಲ ಪೋಯೆರೆ ಇತ್ತುಂಡತ್ತೆ ಒಂತೆ ಪ್ರಸಾದ ದೆತ್ತೊಂದು ಬೊಕ್ಕ ಮರ್ದಾಳ ಬಸದಿಗ್ ಪೋಯಿನು. ಅಲ್ತರ್ದ್ ಒಂತೆ ದೂರ ಬೊಕ್ಕ ಅವ್ಲ ರೋಡ್ ಸೈಡ್ ಇಪ್ಪುನು. ಎಂಕ್ಲ್ನ ಮಾಸ್ಟ್ರ್ ಪಂಡ ಪ್ರೈಮರಿ ಸ್ಕೂಲ್ದ ಮಾಸ್ಟ್ರ್ ಐಟ್ ಪೂಜೆಗೆ ಇತ್ತೆರ್ ಅಕುಲು ದುಂಬು ಮಲ್ತೊಂದು ಇತ್ತೆರ್ ಎಂಕ್ಲು ಅಡೆ ಇತ್ಯ. ಮೂಲು ಪದ್ಮಾವತಿ ಅಮ್ಮ ಅಂದ್ ಪದ್ಮಾವತಿ ಅಮ್ಮ ಅಕಲ್ನ ನಮ್ಮ ತಿರುಪತಿ ವೆಂಕಟರಮಣನ ಬಿಡೆದಿ ಅತ್ತ್ ಉಂದು ನಾಗದೇವೆರ್ ಅವು ಅಕಲ್ನ ಇರುವನೇ ತೀರ್ಥಂಕರಿಗೆ ಪದ್ಮಾವತಿ ಅಮ್ಮ. ಫಸ್ಟ್ದ ವೃಷಭನಾಥ ಆಂಡ ಲಾಸ್ಟ್ದ ಮಹಾವೀರತ ನಮ್ಮ ಪೂರ ಪಾಠ ಪುಸ್ತಕ ಓದುದ ನೆನಪುಪ್ಪು. ಉಂದು ಬೊಕ್ಕ ಚಂದ್ರನಾಥ ಬಸದಿ ಇಂದು ಅಕಲ್ನ ದಿಗಂಬರ ಸ್ವಾಮಿ. ಎಂಕ್ ಐತ ಬಗ್ಗೆ ಅಂದ್ ಇಜ್ಜಿ ಎಂಕ್ಲು ದುಂಬು ತೂತಿನ ಉಂದು ಇತ್ತೆ ಉತ್ಸವಗ್ ಫಸ್ಟ್ ಟೈಮ್ ಪೋಪುನು ಯಾನ್ ತೂತಿನತ್ತಂದೆ ಪೋತುಜ. ಉಂದು ತಿರ್ತ್ ರೋಡ್ ತೂಲೆ ಮೈನ್ ಅವು ಸುಬ್ರಹ್ಮಣ್ಯ ಪೋಪುನ ರೋಡು. ಉಂದು ಬಿಲ್ಡಿಂಗ್ ಒಂಜಿ ಪರತ್ತು ಅಪಗದನಿ ಮಸ್ತ್ ವರ್ಷ ಆಂಡ್ ಮಿತ್ತ್ ಉಲಾಯಿ ಪೂರ ಟೈಲ್ಸ್ ಪೂರ ಪಾಡ್ದೆರ್ ಬೊಕ ಒಂತೆ ಒಂತೆ ರಿನೋವೇಟ್ ಮಲ್ದೆರ್ ಅತೆ. ಉಂದು ತೂಲೆ ನಮ್ಮ ಬಸಳೆಗ್ ಒಂಜಿ ದೊಂಪ ಪಾಡ್ಗ ಅಂದ್ ಯಾನ್ ಮರಣಿ ಬಸಳೆದ ಒಂಜಿ ಕೈಪು ಮಲ್ತಿನೆನ್ ಪಾಡ್ದಿತ್ತೆ ರೆಸಿಪಿ. ಅಂಚ ಕೆಲವೆರ್ ಕೇಂಡೆರ್ ಊರ್ದ ಬಸಳೆನ ತಂಗಡಿದನ ಅಂದ್ ಪಂಡ ಎಂಕ್ಲು ಪೋಯಿ ಸರ್ತಿ ಪೂರ ಊರ್ದ ಮಸ್ತ್ ಇತ್ತು ನಮ್ಮಡನೆ ಉಂದಾದಿತ್ತು ಬೊಕ್ಕ ಅವು ದೊಂಪ ಪೂರ ಮಗ್ರ್ದ್ ಉಂದಾದಿತ್ತು ಅಂಚ ಇತ್ತೆ ಒಂತೆ ನಡ್ತಿನಾತೆ ಅವು ದೊಂಪ ಪಾಡ್ದಿಜ ಐಕ್ ಅಂಚ ಇತ್ತೆ ದೊಂಪೊನು ಪಾಡ್ರೆ ಪ್ರಭಾಕರ್ ಮಲ್ತೊಂದುಲ್ಲೆ. ಬೊಕ್ಕ ಮೂಲೊಂದು ಒಂಜಿ ಮಲ್ಲ ಕೈಲ್ಲ ಪರ್ಂದೆರ್ ಪಂಡ ಎಡ್ಡೆ ಬುಳೆದುಂಡು ಅಂಚ ಐನ್ಲ ಒಂಜಿ ಕಡ್ತೊನುಗ ಬಾರೆದ ಉಂದು ವಿಶೇಷ ದಾನೆ ಪಂಡ ಒರೊನೆ ಒಂಜೇ ಕೈಲ್ ಪಾಡುನು ಐಡ್ದ್ ಬೊಕ್ಕ ಐನ್ ನಮ ಕಡ್ತ್ ದಕ್ಕೊಡು ಕಡ್ತ್ ದಕ್ಕಂಡ ಬೊಕ್ಕ ಬೇತೆ ಐತ ಇಡೆಟ್ ತೆಗುರು ಉಪ್ಪುಂಡತ್ತೆ ಅವು ಬರ್ಪುಂಡು ಬೊಕ್ಕ ಕುರ್ಲೆ ಪನ್ಪೆರ್ ಐಕ್. ಉಂದು ಒಂತೆ ದೊಂಪ ಪಾಡ್ದಿನ ಒಂತೆ ಮಲ್ಲೆ ಉಂಡು ಎತ್ತರ ಉಂಡು ಆತ್ ಎತ್ತರ ಬೋಡುಂದು ಇಜ್ಜಿ. ಕೆಲವೆರ್ ಐನ್ ಈ ಕುಂಡಡ್ಲ ಚಟ್ಟಿಡ್ಲ ನಡ್ಪೆರ್ ಯಾನ್ ಒರ ಆನಿ ಗೀತಕ್ಕ ಬಾಯಾರ್ದಾರ್ ಮಲ್ತಿನೆನ್ ತೋಜಾದಿತ್ತೆ ಬಾರಿ ಶೋಕು ಬೈದುಂಡು ಅವು. ಚಟ್ಟಿಡ್ ಮಲ್ತಿನ ತಿರ್ತ್ ನೆಲಟ್ಟಿ ಮಸ್ತ್ ಶೋಕು ದಪ್ಪಾದ್ ಬತ್ತಿತ್ತುಂಡು. ಉಂದು ಒಮ್ಮೆ ಮಾತ್ರ ಮಲ್ಲೆ ಮಲ್ದೆ ಉಂದು ಇತ್ತೆ ತೂಲೆ ಕೈಲ್ನ್ ಕಡ್ತೊಂದುಲ್ಲೆ ಬುಳೆದುಂಡು ಬೊಕ್ಕ ಜಾಸ್ತಿ ಬುಳೆಂಡ ಪಕ್ಕಿಲು ಪೂರ ತಿಂಡ್ರೆ ಶುರು ಮನ್ಪುವ. ಎಡ್ಡೆ ಉಂಡು ಕೈಲ್ ಕದೊಳಿದ ಕೈಲ್ ಉಂದು ಪೂರ ಉಂದು ಪೂರ ಮಲ್ತ್ ದೀತೆ ದೊಂಪ ಪಾಡ್ರೆ.
ಕೈಲ್ ಕಡ್ತುದಾಂಡ್ ದೊಂಪನು ಒಂತೆ ಎತ್ತರ ದಾಯೆ ಪಂಡ ಐಕ್ ದುಂಬುದನೆ ಇತ್ತೊಂಜಿ ಚಪ್ಪರದ ಕಂಬೊಲು ಇತ್ತುಂಡು. ಆ ಕಬೆಟ್ ಪಂಡ ಈಟದ ಕೋಲು ಪಂಡ ಕಬೆ ಒಂಥರ ಎಡ್ಡೆ ಆಪುಂಡು. ಮರಿಯಲಗನಗ ಅವು ಈಟದ ಕೋಲು ತೆಗುರುಂಡತ್ತೆ. ಅಂಚ ಇಜ್ಜಿಂಡ ಬಾಕಿದ ಪೂರ ನೀರು ಬೂರ್ದು ಬೂರ್ದು ಕುಂಬಾಪುಂಡು. ಅಂಚ ಒಂಜಿ ರಡ್ಡ್ ಈಟದ ಕೋಲ್ದನೆ ಇತ್ತುಂಡು ಅವು. ಅಂಚ ಬೊಕ್ಕ ಐಕೆ ಪಾಡ್ದ್ ತೂಲೆ ಆಂಡ್. ಅವು ಮಾತ್ರ ಬಾರಿ ಎತ್ತರ ಆಂಡ್. ಆತ್ ಎತ್ತರ ಬೊಡ್ಚಿಂದ್ ಅಂದಿತ್ತೆ ಬೊಕ್ಕ ಅವು ಆ ಕಂಬ ರಡ್ಡ್ ಇತ್ತುಂಡತ್ತೆ, ಅಂಚ ಐಕೆ ಅಡ್ಜಸ್ಟ್ ಮಲ್ತೆ. ನನ ಇತ್ತೆ ಬಸಳೆ ನಂಕ್ ಬರೊಡಾತೆ. ಒಂತೆ ಸಮಯ ಆಯಿನೆಡ್ದ್ ಬೊಕ್ಕ ನಮ್ಮನೆ ಬಸಳೆ ಇತ್ತೆ ಅಂಗಡಿಡ್ದೆ ಕನಪುನು. ಮನೊಲಿ ಪೂರ ಒಂತೊಂತೆ ಆಪುಂಡು, ತೊಂದರೆ ಇಜ್ಜಿ. ಲತ್ತನೆ ಮನೊಲಿ ಪೂರ ಅವೆನ್ ಯಾನ್ ಪೂರ ತೊಯ್ಪದೆ ಅಂಚ ನನ ಕುಡ ತೊಯ್ಪಾವುಜಿ. ಜಾತ್ರೆ ಎಂಕ್ಲೆನ ಸ್ಟಾರ್ಟ್ ಆಯೆರೆ ಮಾರ್ಚ್ 13 ಸ್ಟಾರ್ಟ್ ಆಪುಂಡು. ಅಂಚ ಇತ್ತೆ ಪೂರ ಕ್ಲೀನಿಂಗ್ ಕೆಲಸ ಆವೊಂದುಂಡು. ಇತ್ತೆ ಪೂರ ಕೈಟ್ ಪೂರ ಮಲ್ಪುನು ಬಾರಿ ಕಮ್ಮಿ ಆತೆ. ಗ್ರಾಸ್ ಕಟ್ಟರ್ಡೆ ಮಲ್ಪುನು. ಐಟೆ ಸುಲಭಲ ಆಪುಂಡು, ಬೇಗಲ ಆಪುಂಡು. ಇಜ್ಜಿಂಡ ಏತ್ ವರ್ಷ ಬೋಡು, ಏತ್ ಸಾರಿ ಏತ್ ದಿನ ಬೋಡುಂದೇ ಪನ್ರೆ ಆಪುಜಿ. ಮುಲ್ಪ ಪೂರ ಅವು ತೂಲೆ ಆ ಇರೆಕ್ಲೆ ಜಾಸ್ತಿ ಪಂಡ ಈ ಚಳಿಗಾಲಡ್ ಪೂರ ಮರಕ್ಲು ಪೂರ ಇರೆ ಪೂರ ತಿರ್ತ್ ಪಾಡುವತ್ತೆ. ಅವು ಜಾಸ್ತಿ ನೀರು ಒಯ್ತೊಂಡು ಪನ್ಪುನ ಒಂಜಿ ಕಾರಣ ಓ ಎಂಕ್ಲ್ನಲ್ಪ ಪೂರ ನವಿಲು ಕಂಡಾಪಟ್ಟೆ ಆತುಂಡು. ನೆನ್ ಪೂರ ಅಡಿಪೊಡತ್ತೆ ನನ ಅಡಿತುದು ಆತಿಜಿ. ಕೆಲವು ಪೂರ ಐನ್ ಪೂರ ರೋಪುಡು ಮಲ್ತನಿಗೆ ಅಂಚ ಅಕ್ಲ್ ನನ ಬ್ಲೇಡ್ ಪಾಡೊಡತ್ತೆ ಕೆಲವಿಗೆ. ಉಂದು ತೂಲೆ ಅಲ್ಪದ ಮರ ಚಾಕೋಟೆದ ಐತನೇ ಇರೆ ಪೂರ ಬೂರ್ದು ಇಡೀ ಅವು ದಿನ ಅಡಿತುಂಡಲ ಒಂಜಿ ಅಡಿತುದು ಒಂತೆ ಪೊರ್ತನ ಗಾಳಿ ಬರ್ಪುಂಡು. ಗಾಳಿಡ್ ಕೂಡ ಅಂಚನೆ ಗಲೀಜಾದ್ ಪೋಪುಂಡು. ತೂಲೆ ಐತ ಇನ್ನು ಅಡಿತ್ ಪಾಡ್ದು ಅಂಚ ಆಮೇಕ್ ಪಾಡ್ದುಂಡು. ಏತ್ ದಪ್ಪ ಬೆಡ್ದ ಲೆಕ್ಕ ಬೂರ್ದುಂಡು ತೂಲೆ. ಇತ್ತೆ ಪೂರ ಆಂಡ್ ಐತ ಮುಗಿಯೊಂದತ್ತುಂಡು. ಇತ್ತೆ ಚೆಗುರುದು ಇರೆ ಪೊಸ ಇರೆ ಬತ್ತಾಂಡ್. ಅಂಚನೆ ನನ ಆತ್ ಉಪ್ಪುಜಿ. ಅಂಚ ಮೂಲು ಪೂರ ಅಕುಲು ಕ್ಲೀನ್ ಮಲ್ತೊಂದುಲ್ಲೆರ್ ರಡ್ಡ್ ಜನ. ನೆಕ್ಸ್ಟ್ ಐನ್ ಪೂರ ದೆತ್ತುದಾದ್ ಅಂಬಿ ಪೂರ ಅಡಿಪೆರೆ ಉಂಡು. ಬೊಕ ಶಾಮಿಯಾನ ಪಾಡುನು, ಬೊಕ ಜಾತ್ರೆ ಶುರು ಮನ್ಪುನ. ಜಾತ್ರೆ ಮಾತೆರ್ಲ ಬಲ್ಲೆ. ಅಂಚನೆ ಉಂದೊಂಜಿ ಎಲ್ಯ ವಿಡಿಯೋ ತೂಯಿನೆಗ್ ಸೊಲ್ಮೆಲು ಬಂದುಲೆ.